Hello, I am 9481156540. ನನ್ನ ಹೆಸರು professor and doctor Parampalli Surendra Upadhya. ಈಗ ನಿಮಗೆ ಇನ್ನೊಂದು ಕೃಷ್ಣಮೂರ್ತಿ ಪದ್ಧತಿಯ ಒಂದು ಉದಾಹರಣೆಯನ್ನು ಕೊಡಲಿಕ್ಕಿದ್ದೇನೆ. ಇವರದ್ದು 7/2/1973 7:10 ನ್ಯೂ ಡೆಲ್ಲಿಯಲ್ಲಿ ಹುಟ್ಟಿದವರು. ಇವರ ಕುಂಡಲಿ ನಿಮಗೆ ತೋರಿಸ್ಬೇಕಂದ್ರೆ ನೋಡಿ, ಕೃಷ್ಣಮೂರ್ತಿ ಪದ್ಧತಿ ಆಯ್ತಾ. ನಾನೀಗ ಆಸ್ಟ್ರೋಸೇಜ್ ಮೊಬೈಲ್ ಸಾಫ್ಟ್ವೇರಿಗೆ ಹೋಗ್ತೇನೆ. ಮೊಬೈಲ್ ಸಾಫ್ಟ್ವೇರಲ್ಲಿ ಹೋಗಿ ಓಪನ್ ಕುಂಡಲಿ ಅಂತ ಬರ್ತದೆ ಆಯ್ತಾ. ಆ ಓಪನ್ ಕುಂಡಲಿಯಲ್ಲಿ ನೀವು ಸ್ಟೋರ್ ಮಾಡಿದಂಥ ಆ 7/2/1973 ಜಾತಕವನ್ನು ತೆಗೀರಿ. ಇಲ್ಲಿ ನೋಡಿ, ಈಗ ಕರೆಕ್ಟಾಗಿ ನಿಮ್ಗೆ ಗೊತ್ತಾಗತ್ತೆ ನೋಡಿ, ಹೌದಾ? ಇದನ್ನ ಈಗ ನಾನು ಹೀಗೆ ಮಾಡ್ತೇನೆ. ಇಲ್ಲಿ ನೋಡಿ, ನೋಡಿ, ಇಲ್ಲಿ ನೋಡಿ, ಸಿ ಪ್ಲಾನೆಟರಿ ಪೊಸಿಷನ್ಸ್ ಎಲ್ಲಿ ಪ್ರತಿಯೊಂದು ಕೊಟ್ಟಿದ್ದಾರೆ. SL ಅಂದ್ರೆ ಸೈನ್ ಲಾರ್ಡ್, NL ಅಂದ್ರೆ ನಕ್ಷತ್ರ ಲಾರ್ಡ್, SB ಅಂದ್ರೆ ಸಬ್ ಲಾರ್ಡ್, SS ಅಂದ್ರೆ ಏನು ಸಬ್ ಸಬ್ ಲಾರ್ಡ್. ಸೊ ಇದು ಯಾತಕ್ಕೆ ಬೇಕು ಅಂದ್ರೆ, ಇದು ನೋಡಿ ಕಸ್ಪ್ 1 2 3 ಮನೆಗಳು, 1 2 3 4 12 ಮನೆಗಳಿದೆ. ಆಮೇಲೆ ಇದು ನಿಮಗೆ ಏನ್ ಹೇಳ್ತದೆ, ಅಕಸ್ಪ್ ಡಿಗ್ರಿ. ಆಮೇಲೆ ಲಾಸ್ಟ್ ಅಲ್ಲಿ ಸಿಗ್ನಿಫಿಕೇಶನ್ಸ್ ಹೇಳ್ತದೆ. ನಂಗೆ ಅದು ಬೇಡ ಈಗ, ನಾನೀಗ ನಿಮಗೆ ಇದರಿಂದ ಹೇಳಿಕೊಡು ಹೇಗೆ ನಿಮ್ಗೆ ಹೇಳ್ತೇನೆ ನೋಡಿ. ಒಂದು ಗ್ರಹವನ್ನು ತೆಗೆದುಕೊಳ್ಳಿ, ಎಲ್ಲಿ ಲಗ್ನದಲ್ಲಿ ಫಸ್ಟ್ ಹೌಸ್ ಭಾವ ಕಸ್ಪ್, ಫಸ್ಟ್ ಕಸ್ಪ್ ಎಷ್ಟು ಡಿಗ್ರಿ ಇದೆ ಹೇಳಿ ನೋಡುವ. First cusp 24 degree 46 minutes. ಅದು ಆಪೋಸಿಟ್ ನೋಡಿ, ಏಳನೇ ಮನೆ 24 ಡಿಗ್ರಿ 46 ಕರ್ಕದಲ್ಲಿದೆ. ಹಾಗೆ ಸಿಂಹದಲ್ಲಿ ಇಲ್ಲ, ಏನೂ ಇಲ್ಲ. ಕನ್ಯಾದಲ್ಲಿ 2 ಕಸ್ಪ್ ಬಂದ್ಬಿಟ್ಟಿದೆ, 8 ಮತ್ತೆ 8, 8 ಬಂದಿದೆ, ಎರಡಲ್ಲ 8. ಯಾಕಂದ್ರೆ 8 5 ಡಿಗ್ರಿ 37 5 ಇದು ಮಿನಿಟ್. ಅದು ಮೀನಕ್ಕೆ ಹೋಗಿದೆ, second house, second cusp 5 degree 37 minutes. ಆಮೇಲೆ ಲಗ್ನದಲ್ಲೇ ಶುಕ್ರ, ಆಮೇಲೆ ಗುರು, ರವಿ, 3 ಪ್ಲಾನೆಟ್ಸ್ ಇದೆ.
ಎರಡನೇ ಮನೆಯಲ್ಲಿ ಯಾವುದು ಮರ್ಕ್ಯೂರಿ ಇದೆ ನೋಡಿ, 1 ಡಿಗ್ರಿ 39. ಅದು ಎರಡಂತ ಹಾಕ್ಲಿಲ್ಲ, ಈಗ ನಾವೀಗ ಕ್ಲಾಸಿಫಿಕೇಶನ್ ಮಾಡ್ಬೇಕು. ಆಮೇಲೆ ಮೀನದಲ್ಲಿ ಚಂದ್ರ 9 ಡಿಗ್ರಿ 32 ನಿಮಿಷದಲ್ಲಿದ್ದಾನೆ ನೋಡಿ. ಮೀನದಲ್ಲಿ ಚಂದ್ರ 32 ನಿಮಿಷ, 8 9 ಡಿಗ್ರಿ 32 ನಿಮಿಷ. ಆಮೇಲೆ ಶನಿಯಲ್ಲಿದ್ದಾನೆ ವೃಷಭದಲ್ಲಿ 20 ಡಿಗ್ರಿ 16 ನಿಮಿಷ. ವೃಷಭದ ಭಾವ ಎಷ್ಟು? ಕಸ್ಪು 7 ಡಿಗ್ರಿ 58 ನಿಮಿಷ. ಅದೇ ಮೇಷ ಭಾವ ಥರ್ಡ್ ಭಾವ 10 ಡಿಗ್ರಿ 29 ನಿಮಿಷ. ಹಾಗೆ ವೃಶ್ಚಿಕದಲ್ಲಿ ನೋಡ್ಕೊಳ್ಳಿ, 10 ಡಿಗ್ರಿ ಎಷ್ಟು? 7 ಡಿಗ್ರಿ 58 ವೃಶ್ಚಿಕ. ಅದೇ ತುಲಾದಲ್ಲಿ 10 ಡಿಗ್ರಿ 29 ನಿಮಿಷ. ಯಾಕಂದ್ರೆ ಮೇಷದಲ್ಲಿ ಇದ್ದದನ್ನು ಅಲ್ಲೇ ರಿಪೀಟ್ ಆಗಿದೆ. ಆಯ್ತಾ? ಈಗ ಒಂದು ಭಾವವನ್ನು ನೋಡೋಣ. ಮರ್ಕ್ಯೂರಿ. ಮರ್ಕ್ಯೂರಿ ಯಾವ ಮನೆಯ ಅಧಿಪತಿ ಆಗ್ತಾನೆ ನೋಡಿ? ಮಿಥುನ ಮತ್ತೆ ಕನ್ಯಾ. ಮಿಥುನದಲ್ಲಿ ಎಷ್ಟಿದೆ? 5 ಅಂತ ಇದೆ. 4 ಮತ್ತೆ 5 ಇದೆ ನೋಡಿ. ಫಸ್ಟ್ 4 ಇದೆ, 25 ಡಿಗ್ರಿ 44 ನಿಮಿಷ. ಆಮೇಲೆ ಫಿಫ್ತ್ ಕಾಸ್ 1 ಡಿಗ್ರಿ 44 ನಿಮಿಷ. ಆವಾಗ ನೀವು ಯಾವ್ದು ಹಾಕ್ತೀರಾ? ಫಿಫ್ತ್ ಹಾಕ್ಬೇಕು, 5 1 ಡಿಗ್ರಿ ಅಂದ್ರೆ 5 ಮತ್ತೆ ಕನ್ಯಾದ 8, 5 and 8 combination, 5 and 8. Mercury ಎಲ್ಲಿದ್ದಾನೆ? ಕುಂಭದಲ್ಲಿ 1 ಡಿಗ್ರಿ 39 ನಿಮಿಷ. ಅಂದ್ರೆ ಫಸ್ಟ್ ಭಾವ, ಫಸ್ಟ್ ಕಸ್ಪ್ 24 ಡಿಗ್ರಿ 46 ನಿಮಿಷದಿಂದ 5 ಡಿಗ್ರಿ 37 ನಿಮಿಷ ಮೀನದವರೆಗೆ ಎರಡನೇ ಕಸ್ಪ್. ಅಂದ್ರೆ ಮರ್ಕ್ಯುರಿ ನೀವು ಹಾಕ್ಬೇಕಾದ 1, ಯಾಕಂದ್ರೆ ಒಂದನೇ ಭಾವ ಎನ್ನುವುದು 24 ಡಿಗ್ರಿ 46 ನಿಮಿಷದಿಂದ ಮೀನದವರೆಗೆ 5 ಡಿಗ್ರಿ 37 ನಿಮಿಷದವರೆಗೆ ಎಕ್ಸ್ಟೆಂಡ್ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಕೃಷ್ಣಮೂರ್ತಿ ಪದ್ಧತಿಯಲ್ಲಿ ಭಾವ ನಮ್ಮ ಪರಾಶರದಲ್ಲಿದ್ದಂಗೆ ಈಕ್ವಲ್ ಇರುವುದಿಲ್ಲ. 30 ಡಿಗ್ರಿ 30 ಡಿಗ್ರಿ 30 ಡಿಗ್ರಿ ಇರುವುದಿಲ್ಲ, ಒಂದು ಹೆಚ್ಚು ಒಂದು ಕಡಿಮೆ ಇರ್ತದೆ. ಆದ್ರಿಂದ ಭಾವವನ್ನು ನೋಡುವಾಗ ನೀವೇನು first to second, second to third degree ಏನೇನಿದೆಯೋ ಅದನ್ನು ಹೇಳಬೇಕಾಗತ್ತೆ. 24 ಡಿಗ್ರಿ 36 ನಿಮಿಷದಿಂದ 5 ಡಿಗ್ರಿ 37 ನಿಮಿಷ ಹೀಗೆ ಇರ್ತದೆ. ಆಯ್ತಾ? ಈಗ ಮರ್ಕ್ಯುರಿ 1, 5 ಮತ್ತೆ 8. ಮರ್ಕ್ಯುರಿ ಯಾವ ನಕ್ಷತ್ರ ಲಾರ್ಡಲ್ಲಿದ್ದಾನೆ? ಮರ್ಕ್ಯುರಿ ಮಾರ್ಸ್ ಮಂಗಲ್ NL ಅಧಿಪತಿ, ನಕ್ಷತ್ರ ಲಾರ್ಡ್ ಮಂಗಲ್. ಆ ಮಂಗಲ್ನ ಇದು ಏನು ನೋಡಿ, ಮಂಗಲ್ ಎಲ್ಲಿದ್ದಾನೆ ಇಲ್ಲಿ? ಮಂಗಲ್ 12ನೇ ಮನೆಯಲ್ಲಿ 3 ಡಿಗ್ರಿ 1 ನಿಮಿಷ ಅಂದ್ರೆ 11ನೇ ಭಾವ 1 ಡಿಗ್ರಿ 44 ನಿಮಿಷದಿಂದ 12ನೇ ಭಾವ 25 ಡಿಗ್ರಿ 44 ನಿಮಿಷದಲ್ಲಿದೆ. ಅಂದ್ರೆ ಮಾರ್ಸ್ ಎಲ್ಲಿ ಹೋಯ್ತು? 11ನೇ ಭಾವಕ್ಕೆ ಹೋಯ್ತು. ಅಂದ್ರೆ 11 ಅಧಿಪತಿ ಯಾವುದಕ್ಕೆ? 10 ಮತ್ತೆ 3ನೇ ಮನೆ ಭಾವಕ್ಕೆ, ಕಸ್ಬಿಗೆ. ಸೊ ಮಂಗಲಿಗೆ ನೀವು ಹಾಕ್ಬೇಕಾದ್ರೆ 3 10 11. ಅಂದರೆ Mercury is in the star of Mangal. 3 10 11. Mercury ಎಷ್ಟು? 1 5 8. ಈಗ ನೋಡ, ಮರ್ಕ್ಯುರಿ ಸಿಗ್ನಿಫೈಸ್ ಯಾವ ಮನೆ ನೋಡಿ. ಮರ್ಕ್ಯುರಿ ಸಿಗ್ನಿಫೈಸ್ ನೋಡಿ ಇಲ್ಲಿ ಏನ್ ಹಾಕಿದ್ದಾರೆ? Mercury signifies 1 3 5 6 8 10 11. Mercury signifies 1 5 and 8. 1 5 8 ನಾನು ಹೇಳಿದ್ದು. Mercury is in the nakshatra lord of Mangal. Mangal ಎಷ್ಟು? 3, ಹೌದಾ? ಆಮೇಲೆ 3 10 11. 3 10 11. ಮರ್ಕ್ಯುರಿ 1 5 8 ನೋಡಿ. 1 5 8 3 10 11. 1 5 8 3 10 11. ಆಯ್ತಾ? ಅದೇ ರೀತಿ ಶುಕ್ರ ನೋಡೋಣ. ಶುಕ್ರ 9 ಡಿಗ್ರಿ 28 ನಿಮಿಷ ಇದ್ದಾನೆ. ಅಂದ್ರೆ ಏನಾಯ್ತು? 12ನೇ ಭಾವ ಕೊಟ್ಟೋದವ ಶುಕ್ರ. ಆವಾಗ ಶುಕ್ರದೇನು? 12 4 9. ನೋಡಿ, ಶುಕ್ರ 12 4 9. ಶುಕ್ರ ಯಾವ ನಕ್ಷತ್ರ ಲಾಡಲ್ಲಿದ್ದಾನೆ? ಶುಕ್ರ ಸೂರ್ಯನ ನಕ್ಷತ್ರ ಲಾಡಲ್ಲಿದ್ದಾನೆ. ಸೂರ್ಯ ಎಷ್ಟು? ಸೂರ್ಯ ನಿಮಗೆ ಸೂರ್ಯ 12 24 46ರಿಂದ 1ನೇ ಭಾವ ಶುರು ಆಗ್ತದೆ. 12 ಆಮೇಲೆ 7.
12 7 ಸೂರ್ಯ. ಸೊ ಆವಾಗ ಏನಾಯ್ತು? 12 7, ಇದು ಶುಕ್ರನು 12. ಸೊ 4 ಶುಕ್ರ 12 4 9, ಇದು ಎಷ್ಟು? ಸೂರ್ಯ ಎಷ್ಟು? 12 7. ಅದಷ್ಟು ಕಂಬೈನ್ ಮಾಡಿಬಿಡಿ. ಕಂಬೈನ್ ಮಾಡ್ರೆ ಶುಕ್ರ ಬರ್ತಾನೆ ನೋಡಿ. ಶುಕ್ರ 4 9 12 ಇದೆ ನೋಡಿ. ಶುಕ್ರ 4 ಕರೆಕ್ಟ್, 9 12 ಶುಕ್ರ. ಸೂರ್ಯನ ಇದರಲ್ಲಿ ಹಾಕ್ಲೇ ಇಲ್ಲ ಅವರು, ಸೂರ್ಯನಿಂದ ಹಾಕ್ಲಿಲ್ಲ. ಈಸಿಂದ Shukra S sun, Shukra is in the nakshatra. Oh, KP system correct ಅಲ್ಲ, ನಾನು ಹಾಕಿದ್ದು ಕರೆಕ್ಟ್. ಓಕೆ, ಇದು ಎಸ್ ಆಯ್ತಾ. ಆಮೇಲೆ ಶನಿ ನೋಡೋಣ. Shani is in 20 degree ಇದ್ದಾನೆ, ಅಂದರೆ 4ರಿಂದ 5. ಶನಿ 4ನೇ ಮನೆ ಆಯ್ತು. ಯಾವ ಮನೆ ಅಧಿಪತಿ? 1 ಮತ್ತೆ 2, 1 2 4, 1 2 4 ಆಯ್ತಾ. ಶನಿ ಚಂದ್ರನ ನಕ್ಷತ್ರ, ಚಂದ್ರ ನಕ್ಷತ್ರದಲ್ಲಿದ್ದಾನೆ. ಚಂದ್ರ ಎಷ್ಟು? 1 2 4 7 ಆಯ್ತಾ. ಈಗ ಒಂದು ನಿಮಿಷ. ಆಮೇಲೆ 1 2 4 7 ಶನಿಗೆಷ್ಟು? 4 1 and 2, 1 2 4. Moon 1 2 4 7, ಇದು 1 2 4 7. ಸೊ ಅಷ್ಟೇ. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನೆಲ್ಲ ಹಾಕಿದ ಮೇಲೆ ಇವರಿಗೆ ಪ್ರೊಫೆಷನ್ ಯಾವಾಗ ಅಂತ ನೋಡ್ಬೇಕು. Profession 10th house, 10th cusp. 10th ಕಸ್ಪಿನ ನಕ್ಷತ್ರ ಲಾರ್ಡ್ ಶನಿ, ಸಬ್ ಲಾರ್ಡ್ ಕೇತು. ನಕ್ಷತ್ರ ಲಾರ್ಡ್ ಶನಿ, ಸಬ್ ಲಾರ್ಡ್ ಕೇತು. ಅದೇ ಕೇತು ಬೃಹಸ್ಪತಿ ನಕ್ಷತ್ರ ಲಾರ್ಡ್ ಅಲ್ಲಿದ್ದಾನೆ ಆಯ್ತಾ. ಶನಿ ಸಬ್ ಲಾರ್ಡ್ ಅಲ್ಲಿದ್ದಾನೆ. ಈಗ ದಶಾ ಸಿಸ್ಟಮ್ ಅಲ್ಲಿ ಏನಾಯ್ತು ಅವ್ರದ್ದು? ಶುಕ್ರ ನಡೀತಾ ಇದೆ ಆಯ್ತಾ.
KP system ಈಗ ಯಾವುದು? ನಾವೀಗ 10th cusp, Shani ನಕ್ಷತ್ರ lord, Ketu sub lord, Shani moon, Shani nakshatra lord, Ketu sub lord. So Shani moon nakshatra lord, Shukra sign lord. ನೋಡಿ, ಶುಕ್ರ ಸೈನ್ ಲಾರ್ಡ್. ಸೊ ದಶ ಶುಕ್ರಂದೇ ನಡೀತಾ ಇದೆ. ಶುಕ್ರ ದಶೆಯಲ್ಲಿ ನಾವೀಗ 2018ಗೆ ಬರಬೇಕು. ಶುಕ್ರ ಗುರು ನೋಡೋಣ. 2019 ಶುಕ್ರ ಗುರು ಸೂರ್ಯ ಶನಿ, ಶುಕ್ರ ಗುರು ಸೂರ್ಯ ಶನಿ. ಮತ್ತೆ ಬ್ರೇಕ್ ಮಾಡೋಣ. ಶುಕ್ರ ಗುರು, ಶುಕ್ರ ಗುರು ಸೂರ್ಯ, ಶುಕ್ರ ಗುರು ಸೂರ್ಯ ಸೂರ್ಯ, ಶುಕ್ರ ಗುರು ಸೂರ್ಯ ಸೂರ್ಯ ಬರೆದಿಟ್ಕೊಳ್ಳಿ. ಶುಕ್ರ ಗುರು ಸೂರ್ಯ ಸೂರ್ಯ. ಓಕೆ, ಈಗ ಶುಕ್ರ ಗುರು ಸೂರ್ಯ ಸೂರ್ಯ ನೋಡೋಣ. ಅದು ಯಾವಾಗ? 27/4/2019. 1/5/2019ಕ್ಕೆ ಶುಕ್ರ ಗುರು ಸೂರ್ಯ ಚಂದ್ರ. ಆಯ್ತಾ? ಸೊ ಈಗ ನಾವು ಎಲ್ಲಿ ಸಿಗ್ತದೆ ಇವರಿಗೆ ಕೆಲಸ ಎಲ್ಲಿ ಸಿಗ್ತದೆ ಅಂತ ನೋಡೋಣ. ನಾವೀಗ ಮತ್ತೆ ಕೆಪಿಗೆ ಹೋಗೋಣ. ಕೆಪಿ ಸಿಸ್ಟಮಿಗೆ ಹೋಗ್ಬಿಟ್ಟು ಶುಕ್ರ ಗುರು ಸೂರ್ಯ ಸೂರ್ಯ, ಶುಕ್ರ ಗುರು ಸೂರ್ಯ ಚಂದ್ರ. ಈಗ ನಾವು ಬೇಕಾದ್ದು ಈ ಸಿಗ್ನಿಫಿಕೇಶನ್ಸ್, ಹೌಸ್ ಸಿಗ್ನಿಫಿಕೇಶನ್ ಬೇಕೀಗ. ಶುಕ್ರ ಎಷ್ಟು? 4 9 12. ಗುರು ಎಷ್ಟು? 2 11 12. ಶುಕ್ರ ಗುರು, ಶುಕ್ರ 4 9 ಇದೆ, ಗುರು 2 11 ಇದೆ, ಶುಕ್ರ ಗುರು. ಆಮೇಲೆ ಬುಧನ್ ತೆಗೆದುಕೊಳ್ಳೋಣ, ಅಲ್ಲಿ 1 5 10 11 ಇದೆ. ಸೊ 10 11 ಇದೆ ಅಲ್ಲಿ. ಇಲ್ಲ ಮಂಗಲ್ ತಗೊಳ್ಳೋಣ. ಶುಕ್ರ ಗುರು ಮಂಗಲ್ 3 10 11 ಇದೆ. ಬೇಕಾದ್ರೆ ಸೂರ್ಯನ ತಗೊಳ್ಳೋಣ, 10 11 ಇದೆ. ಆಯ್ತಾ? ಶುಕ್ರ ಗುರು ಮಂಗಲ್ ಸೂರ್ಯ. ದಶ ಹೋಗೋಣ ಈಗ ಮತ್ತೆ. ಶುಕ್ರ ಗುರು ಶುಕ್ರ ಗುರು ಸೂರ್ಯ ಮಂಗಲ್. ನೋಡಿ, ಶುಕ್ರ ಗುರು ಸೂರ್ಯ ಮಂಗಲ್, ಅಥವಾ ಶುಕ್ರ ಗುರು ಮಂಗಲ್ ಸೂರ್ಯ, ಹೇಗಾಯ್ತು ಹಾಗೆ. ಶುಕ್ರ ಬ್ಯಾಕ್ ಹೋಗೋಣ, ಶುಕ್ರ ಗುರು ಮಂಗಲ್ ಸೂರ್ಯ ಬೇಡ, ಶುಕ್ರ ಗುರು ಸೂರ್ಯ ಮಂಗಲ ಕರೆಕ್ಟ್. ಶುಕ್ರ ಗುರು ಸೂರ್ಯ ಮಂಗಲ್, ಎಸ್, 3/5/2019. ಶುಕ್ರ ಗುರು ಸೂರ್ಯ ಮಂಗಲ್ ನೆನ್ಪಿಟ್ಕೊಳ್ಳಿ. ಸೊ ಇವರಿಗೆ ಜಾಬ್ ಶುಕ್ರ ಕೋಆರ್ಡಿನೇಟ್ಸ್ ನಿಮ್ಗೆ ಹೇಳಿದ್ದೇನೆ, ಗುರು ಕೂಡ ಕೋಆರ್ಡಿನೇಟ್ಸ್ ಹೇಳಿದ್ದೇನೆ, ಸೂರ್ಯಂದು ಕೋಆರ್ಡಿನೇಟ್ಸ್ ಹೇಳಿದ್ದೇನೆ, ಮಂಗಲ್ ಕೋಆರ್ಡಿನೇಟ್ಸ್ ಅಂದ್ರೆ ಯಾವಾಗ ಹತ್ರ ಹತ್ರ ಶುಕ್ರ ಗುರು ಸೂರ್ಯ ಮಂಗಲ್ ಅಂದ್ರೆ 1 May 2019 ಒಳಗೆ ಇವರಿಗೆ ಜಾಬ್ ಸಿಗುತ್ತೆ. ಕೆಪಿ ಸಿಸ್ಟಮ್ ಹೋಗ್ತಾನೆ ಮತ್ತೆ. ಶುಕ್ರ ಗುರು ಸೂರ್ಯ ಮಂಗಲ್, ಶುಕ್ರ ಗುರು ನೋಡಿ, ಶುಕ್ರ 4 9 12, 4 9 ಬೇಕು, ಗುರು 2 11 ಬೇಕು, ಸೂರ್ಯ 3 10, ಶುಕ್ರ ಗುರು ಸೂರ್ಯ ಮಂಗಲ್ 3 10 11, 10 ಅಂದ್ರೆ ಪ್ರೊಫೆಷನ್ ಆಯ್ತು, 11 ಪ್ರೊಫೆಷನ್ ಲಾಭ ಆಯ್ತು, 10 11 ಮಂಗಲ್ 10 11 ಇದೆ. ಅವಾಗ 10 11 10 11, ಶುಕ್ರ ಗುರು 4 9 2 11. ಸೊ ಆವಾಗ ಇವರಿಗೆ ಕೆಲಸ 1 May 2019 ಒಳಗೆ ಸಿಗ್ತದೆ ಅಂತ ಹೇಳ್ಬೋದು. ಇಷ್ಟನ್ನು ಹೇಳಿ ಇಲ್ಲಿಗೆ ನಾನು ನಿಲ್ಲಿಸ್ತೇನೆ. ನಮಸ್ಕಾರ.